ಒಂದು ಕಡೆ ಹೇಳ್ತಾರೆ, ಸಂತೋಷ ಇರುವುದು ಕೊಡುವುದರಲ್ಲಿ, ಪಡೆಯುವುದರಲ್ಲ ಅಂತ. ಒಳ್ಳೆಯ ಶುಚಿ ರುಚಿಯಾಗಿರ್ತಕ್ಕಂಥ ಆಹಾರವನ್ನು ಹನ್ನೊಂದು ವರ್ಷಗಳ ಕಾಲ ನಿರಂತರವಾಗಿ ಕೊಡೋದಂದರೆ ಅದು ಬಿಯಾಂಡ್ ಇಮ್ಯಾಜಿನೇಷನ್, ಊಹೆಗೂ ನಿಲುಕದಂಥ ವಿಚಾರ. ಸೊ ಈ ರೀತಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ಬಂಗಾರಪೇಟೆಯಲ್ಲಿ ಸಮಾಜಮುಖಿ ಕೆಲಸ, ಅದು ಕ್ರೀಡೆ ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಅಥವಾ ಯಾವುದಾದ್ರು ಮೆಡಿಕಲ್ ಆಗಿರ್ಬೋದು, ಅದು ಬೇರೆ ಯಾವುದೇ ವಿಚಾರದಲ್ಲಿ ಯಾರೇ ಬಂದರೂ ಅದನ್ನು ಇಲ್ಲ ಅಂತ ಹೇಳೋದಿಲ್ಲ, ಕೊಡುಗೈ ದಾನಿ ಅಂತ ಹೇಳ್ಬೋದು.
ನಾವೆಲ್ಲ ಲಕ್ಕಿ ಅನ್ಸದೆ ನಮಗೆಲ್ಲ. ಯಾಕಂದ್ರೆ ಈ ತರ ತಂದೆ ತಾಯಿ ಎಲ್ಲ ಸಿಗೋದು, ನಾವು ಸಂಪಾದನೆ ಮಾಡ್ಬೋದು ಸ್ವಲ್ಪ ಸ್ವಲ್ಪ ಇದು ನಾವು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ನಮ್ಮ ಎಫರ್ಟ್ ಮೇಲೆ ಹಾರ್ಡ್ ವರ್ಕ್ ಮೇಲೆ ಆಗ್ತದೆ. ಸ್ವಲ್ಪ ನಮ್ಗೆ ಲಕ್ನಿಂದ ಸಿಗ್ಬಿಡತ್ತೆ.
ನಿಮಗೆ ಲಕ್ಷ
ಅದೇನಂದ್ರೆ ತಂದೆ ತಾಯಿ ಆ ತರ ಇನ್ನೂ ಬೆಳೆಸಿದ್ದಾರೆ, ಇನ್ನೊಂದು ಅವರು ಈ ತರ ಕೆಲಸಗಳು ಮಾಡ್ತಾರೆ, ನಮ್ಗೆಲ್ಲ ತುಂಬಾ ಹೆಮ್ಮೆ ಪಡ್ತದೆ.
ಬೆಳೆಸಿದ್ದಾರೆ,
ಜನರೆಲ್ಲ ನಮ್ಗೆ ಅವ್ರನಿಂದ ನಮ್ಗೆ ತುಂಬಾ ನಮ್ಗೆ ಆಶೀರ್ವಾದ
ಜನಗಳ ಆಶೀರ್ವಾದ ಸಿಗ್ತಾ ಇದೆ.
ಹೊಟ್ಟೆ ಪಾಡು ಹೊಟ್ಟೆ ಹಸುಗೆ ಬಂದು ತಿಂದವನು ಒಂದೇ ಒಂದು ಬ್ಲೆಸ್ಸಿಂಗ್ ಕೊಡೋದು, ನೀನು ಚೆನ್ನಾಗಿರು, ನಿನ್ನ ಮಕ್ಕಳು ಚೆನ್ನಾಗಿರಲಿ, ನಿನಗೆ ಚೆನ್ನಾಗಿ ಆರೋಗ್ಯ ಬರಲಿ ಅಂತ.
ಆಶೀರ್ವಾದ.
ಸೊ ಆ ಥರ ಬಂದ್ಬಿಟ್ಟು ಇಲ್ಲಿ ದಿನಕ್ಕೆ ಐವತ್ತು ಅರವತ್ತು ಜನ ಹೇಳ್ಬಿಟ್ಟು ಹೋಗ್ತಾರೆ. ಅದಕ್ಕಿಂತ ದೊಡ್ಡ ಖುಷಿ ಯಾವುದು ಇಲ್ಲ.
ಇದು ಫಸ್ಟು ಮುಖ್ಯವಾಗಿ ಫಸ್ಟು ಅದು ಹೇಳ್ಬೇಕಂದ್ರೆ ಫಸ್ಟು ಕನ್ನಡ ಸಂಘ ಅವರು ಸನ್ಮಾನ ಮಾಡಿದ್ದು, ಎರಡನೇದು ವೀಕ್ಲಿ ಅದು ಆಗಿದ ಮೇಲೆ ನಾವು ಇದು ಪ್ರೀತಿ. ಯಾರೋ ಸುಮ್ಮನೆ ಇರೋದು, ಒಂದು ಸನ್ಮಾನ ಅನ್ನೋದಾದ್ರೆ ಅವ್ರಿಗೆ ಒಂದು ಅವರು ಜವಾಬ್ದಾರಿಗಳು ಜಾಸ್ತಿ ಆಗ್ತದೆ, ಅವ್ರಿಗೆ ಒಂದು ಏನೋ ನಾವು ಮಾಡಬೇಕು ಅಂತಂದರೆ ನಿಮ್ಮದು ದೊಡ್ಡ ಕೆಲಸ ಸರ್. ಬಂಗಾರಪೇಟೆ ನಿಮ್ಮದು ನಿಮ್ಮದು ಕೊಡುಗೆ ಜಾಸ್ತಿ ಇದೆ. ಅವ್ರ ಸಹಾಯ ಇದ್ದೇ ಶುರು ಮಾಡಿದ್ದು. ನಮ್ಮ ಮನೆಯಲ್ಲಿ ಆಗಲಿ ನಮ್ಮ ಮಕ್ಕಳ ಇವತ್ತಿಗೆ ನಾನು ಏನು ಮಾಡಿದ್ದು ಇವತ್ತಿಗೆ ಅಡ್ಡ ಇರೋದವರೆಲ್ಲ ಒಂದು ಇದು ಮಾಡಿದ್ದಾರೆ. ಮುಂದೆ ಇವಾಗ ನಮ್ಮದು ಇಡೀ ಕೊನೆ ಹಂತ, ಇವಾಗ ನಾನು ನೆಕ್ಸ್ಟು ಮುಂದೆ ಮುನ್ನಡೆಸ್ಕೊಂಡು ಹೋಗೋದು ಅವರು ಅವ್ರಿಗೇನು ನನ್ನಿಂದ ಮುಟ್ಬೇಕು ಅಂತ ಹೇಳಿಲ್ಲ. ನಾನು ಹೋಗಿದ ಮೇಲೆ ಕೂಡ ನಮ್ಮ ಫ್ಯಾಮಿಲಿ ಇದು, ಯಾಕಂದರೆ ದೇವ್ರಿಂದ ನಮ್ಮದು ಒಂದು ಗಿಫ್ಟ್ ಸಿಗೋದು ಸಿಕ್ಕಿದ್ದು ನಮ್ಮ ಫ್ಯಾಮಿಲಿಗೆ. ಅದು ತಿರ್ಗಾ ಅವರು ಏರ್ಸ್ಕೊಂಡು ಇವಾಗ ನಾವು ಶುರು ಮಾಡಿ ಎರಡನೇ ವರ್ಷ ನೋಟ್ ಬ್ಯಾನ್ ಆಯಿತು. ನೋಟ್ ಬ್ಯಾನ್ ಆಗಿದ್ದು ಏನಾಯ್ತು ಅಂದರೆ ತಕ್ಷಣ ನಾವು ಬಂದ್ ಮಾಡಿಬಿಡೋಣ ಅಣ್ಣ ದುಬಾರ ನಿಮಗೆ ಗೊತ್ತಲ್ಲ ಏನೇನು ಅನಾಹುತ ಆಯಿತು ಅಂತ. ಎರಡನೇ ದಿನಾನೇ ಜನ ಜಾಸ್ತಿ ಆಗಿಬಿಟ್ರು ತಿನ್ನೋರು. ಏನಪ್ಪ ನಾವು ನಿಲ್ಬೇಕು ಅಂದರೆ ಜನ ಜಾಸ್ತಿ ಆಗ್ತಾ ಇದ್ದಾರೆ, ಸರಿ ಆಗಲಿ ಅಂತ ನಾವು ಮಾಡಿದ್ದೀವಿ. ಇಲ್ಲಿ ಊಟ ಆಗ್ತಾ ಇದೆ, ಈ ಬ್ಯಾಂಕ್ ಮುಂದೆ ನೋಡಿದ್ರೆ ಈ ದೊಡ್ಡ ಕ್ಯೂ, ನೀರಿಲ್ಲ, ಪಾಪ ಗಂಟೆಗೂ ಒಂದು ಅವರ್ ಎರಡು ಅವರ್ ಮೂರು ಅವರ್ ನಾಲ್ಕು ಅವರ್ ನಿಂತ್ಕೊಂಡು ನಾವು ಏನು ಮಾಡಬೇಕು, ಒಂದು ಬಾಳೆಹಣ್ಣು ಎರಡು ಬಿಸ್ಕೆಟ್ ಒಂದು ಪ್ಯಾಕೆಟ್ ನೀರು ಸಪ್ಲೈ ಮಾಡಿ ಅದೆಲ್ಲ ಒಂಥರ ಮನಸ್ಸಿಗೆ ಅದು ಸಂತೋಷ ಬೀಳೋದಿಲ್ಲ, ನಮ್ಮ ಕರ್ತವ್ಯ ಅಂತ ನಾನು ಮಾಡ್ತೀನಿ.
ಸಂತೋಷ ಆಯಿತು.
ಯಾವುದು ಸಂತೋಷ ಸಿಗ್ತಾನೆ, ದೇವರ ಆಶೀರ್ವಾದ ಸಿಗ್ತದೆ. ಆ ಒಂದೊಂದು ಟೈಮ್ನಲ್ಲಿ ನೋಡಿದ್ರೆ ಜನಗಳ ಪ್ರೀತಿ, ನಾನು ಗೌರವ ಹೇಳೋದಿಲ್ಲ, ಗೌರವ ಸಿಗ್ತದೆ ಹೋಗ್ತದೆ, ಪ್ರೀತಿ ಅನ್ನೋದು ನಿರ ನಿರಂತರ. ಜನಗಳ ನನಗೆ ಸಿಕ್ಕಿದ ಪ್ರೀತಿ, ಅವರ ಆಶೀರ್ವಾದ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಆಗೋದಿಲ್ಲ. ಇನ್ನು ಏನು ಅನಿಸೋದು,
ಬಹಳ ದೊಡ್ಡ ವಿಚಾರ. ಸೊ ಈ ರೀತಿಯಾಗಿ ಸಮಾಜಮುಖಿ ಕೆಲಸ ಮಾಡ್ತಾ ನಿಮಗೆ ಸಂತೋಷ ಆಗಿದೆ.
ಪ್ರತಿಯೊಬ್ಬರು ಮನುಷ್ಯನ ಮಾಡಲೇಬೇಕು, ಎಲ್ಲರದು ಕರ್ತವ್ಯ ಅದು. ಸೇವೆ ಅನ್ನೋದು ಒಬ್ಬರದಲ್ಲ, ಎಲ್ಲ ನಾನು ಹೇಳಿದ್ದೀನಲ್ಲ ಟಿ ವಿನಲ್ಲಿ ಕೂಡ, ಕರ್ತವ್ಯ ಅಂತ.